ಅದೇ ಏಳು ಆರ್ಡ್ರ್ ಮಾಡಿದ್ರೆ
ಒಂದು ಏಳು ಆರ್ಡರ್ ಮಾಡ್ಕೊಂಡೆ, ಅದು ಅದನ್ನೇ ಹೊಡೆಯಕ್ಕೆ ಬಿಡ್ತಾಯಿಲ್ಲ
ಅದೇ ಎಲ್ಲ ದೊಡ್ಡ ದೊಡ್ಡ ಆರ್ಡ್ರ್ ಹಾಕ್ಬಿಟ್ಟು ದೂರ ದೂರ ಬಿಸಾಕ್ತಾವನೆ.
ನನ್ನ ಫಸ್ಟು ಎಮ್ ಎ ಸರಮೇಲೆ ಲೇಔಟ್ ಅಂತ, ಅಲ್ಲಿಂದ ಕೆಂಗೇರಿ ಬಂದೆ, ಕೆಂಗೇರಿಯಿಂದ ಪ್ರಾವಿಡೆಂಟ್.
ಹ್ಞೂ ಹ್ಞೂ ಓಕೆ.
Oh, hi. Hello family members, and welcome back to my channel.
ಅಣ್ಣ
ಇದು ಕ್ಯಾಮ್ರಾ ಎಷ್ಟು?
Camera over all full helmet camera ಎಲ್ಲ ಸೇರಿ ಒಂದು ಫಿಫ್ಟಿ ಟೂ ಆಯ್ತಣ್ಣ.
ಇದು ಫುಲ್ ಎಲ್ಲದಕ್ಕೂ
ಹಾಂ
ಇದೇನಿದು ಮೈಕಾ?
ಹಾಂ ಇದಾ ಇದು ಏನು ಹೇಳಿ? ಹ್ಞೂ
ಅಣ್ಣ.
ಹ್ಞೂ ಬ್ರೋ. ಗೈಸ್, ಇವಾಗ ತಾನೇ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸಾಯ್ತು. ಇನ್ನೂ ಒಂದು ವಾರ ಮಾತಾಡೋಂಗಿಲ್ಲ.
ಒಂದ್ ವಾರನ ನಾನೇನು ಅನ್ಕೊಳ್ದಿ ನೀನು? ಏ, ನೀನ್ ಸುಮ್ಮನೆ ಸ್ಪ್ಲೆಂಡರ್ ತಗೊಂಬ್ರ, ನಾನೇನಕ್ಕೆ ನಿಂಗೆ? ಏನೋ ಹೋಗ್ಲಿ ಪಾಪ, ಈಗ ಹಾಕ್ಸಿರೋ ಪೆಟ್ರೋಲ್ ಮನೆವರೆಗೂ ಕರ್ಕೊಂಡು ಹೋಗೋಣ ಅನ್ಕೊಂಡಿದ್ರೆ ನೀನು ಒಂದು ವಾರ ಅಂತೀಯ ನೀನು. ಮನೆಗೆ ಹೋಗೋಸಲ್ ಇನ್ನೊಂದು ಫುಲ್ ಟ್ಯಾಂಕ್ ಹಾಕ್ಸ್ಬೇಕು. ನನ್ನ ಹತ್ರನೇ ಏನಕ್ರ ಮಾತಾಡ್ತೀಯ ನೀನು?
ಗೈಸ್, ಏಳು ನಾಲ್ಕು ಆಗೋಗಿದೆ. ಡ್ಯೂಟಿ ಆನ್ ಮಾಡೋಣ. Take photo. ಈ ಮೊದಲು ಇರಲಿಲ್ಲ ಈ ರೂಲ್ಸು, ಇವಾಗೇನೋ ಹೊಸ ಹೊಸ ರೂಲ್ಸ್ಗಳೆಲ್ಲ ಮಾಡ್ಬಿಡ್ತಾರಪ್ಪ. ಮತ್ತು ಇದು ಫೋಟೋನೂ ಇಟ್ಕೊಳ್ಳಲ್ಲ ಕರೆಕ್ಟಾಗಿ. ಬ್ಯಾಗ್ ಕ್ಲೀನಾಗಿದೆಯಾ ಅಂತ. ಡ್ಯೂಟಿ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಫಸ್ಟ್ ಆರ್ಡ್ರು ಎಲ್ಲಿ ಕೊಡ್ತಾರೆ. Nine four two one. Pack ಮಾಡಲ್ವಾ? ಅಷ್ಟೇನಾ? ಈ ಎಳ್ನೀರನ್ನ ಇಲ್ಲಿಂದ ಏಳು ಕಿಲೋಮೀಟ್ರಿಂದ ಆರ್ಡ್ರ್ ಮಾಡಿದ್ದಾನೆ. ಮನೆಯಿಂದ ಆಚೆ ಬಂದು ಕುಡ್ದಿದ್ರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಆಗಿರೋದು. ಇದೊಂದು ಏನೊಂದು ನೂರು ನೂರೈವತ್ತು ರೂಪಾಯಿ ಇರುತ್ತೆ. ಜನಗಳು ಯಾವ ರೇಂಜಿಗೆ ಸೋಂಬೇರಿ ಆಗಿದ್ದಾರೆ ಅಂದರೆ ನೀವೇ ನೋಡಿ. ಓಯ್, ಯಾರೋ ಗಾಬರಿ ಆಗೋಯ್ತು ಒಂದು ಸೆಕೆಂಡು. ಏಸ್ ನೋಡಿ, ಆ ಮಗು ಅವ್ರ ಅಪ್ಪನ ತಪ್ಕೊಂಡು ಎಷ್ಟು ಚೆನ್ನಾಗಿ ಕೂತಿದ್ದು. ಏನೋ ಹಾಡು ಹೇಳ್ತಿರುವಂಗ ಅವನೇ. ಏನು ನಿನ್ನ ಹೆಸರು? ಹಾಂ, ಏನು ನಿನ್ನ ಹೆಸರು?
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಿಮ್ಮ ಲೊಕೇಶನ್ ಆ ಕಡೆ ಎಂಡ್ ಆಗ್ತಿದೆ.
ಝೊಮ್ಯಾಟೋದವನು ತುಂಬ ತಾಳ್ಮೆ ಪರೀಕ್ಷೆ ಮಾಡ್ತಾನೆ ಗೈಸ್. ನಿಮ್ಮ ಹತ್ರ ಎಷ್ಟು ತಾಳ್ಮೆ ಇದೆ ಅಷ್ಟು ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾನೆ. ಯಾರಾದರೂ ಶಾರ್ಟ್ ಟೆಂಪರ್ ಇರೋರು, ಕಾಯಕ ತಾಳ್ಮೆ ಇಲ್ಲದೆ ಇರೋರು ಏನಾದರೂ ಬಂದ್ಬಿಟ್ರೆ ಈ ಝೊಮ್ಯಾಟೊ ಈ ಡೆಲಿವರಿ ಫೀಲ್ಡ್ಗೆ ಸೀರಿಯಸ್ ಆಗಿ ಒಂದು ಎರಡು ದಿನನೂ ಮಾಡಲ್ಲ. ಯಾಕಂದರೆ ಒಂದೊಂದು ಸಲ ಪಟ್ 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 ಅಂತ ಆರ್ಡ್ರ್ ಬೀಳ್ತಾ ಇರುತ್ತೆ. ಇನ್ನೊಂದೊಂದು ಸಲ ಏನು ಅಂದರೆ ಅರ್ಧ ಗಂಟೆ ಒನ್ ಅವರ್ ಆದರೂ ಕೊಡಲ್ಲ. ನಾನೇ ಎಷ್ಟೋ ಸಲ ತಾಳ್ಮೆ ಕಳ್ಕೊಂಡು ಮನೆಗೆ ಬಂದ್ಬಿಟ್ಟಿದ್ದೀನಿ ಆಫ್ ಮಾಡಿಬಿಟ್ಟು. ಸೊ ಆ ಥರ ಈಗ ಉರಿಸ್ತಾನೆ. ತಾಳ್ಮೆ ಇಲ್ಲದೆ ಇರೋರಂತೂ ಈ ಝೊಮ್ಯಾಟೊ ಕೆಲಸ ಮಾಡೋಕ್ಕಾಗಲ್ಲ ಗೈಸ್. ಬೇರೆ ಯಾವುದಾದ್ರೂ ಮಾಡ್ಕೊಂಡಿರ್ಬೇಕಷ್ಟೇ. ಬಟ್ ಈ ಥರ ಡೆಲಿವರಿ ಫೀಲ್ಡಿಗೆ ಬರ್ತೀನಂದರೆ ನಿಜವಾಗ್ಲೂ ಹೆವಿ ತಾಳ್ಮೆ ಗೈಸ್. ಎಷ್ಟೊಂದಾದ್ಮೇಲೆ ನೂರ ನಲ್ವತ್ತೈದು ರೂಪಾಯಿ ಆರ್ಡ್ರ್ ಹಾಕಿದ್ದೇನೆ. ಈ ಥರ ಆರ್ಡರ್ ಕೊಟ್ಟರೆ ನಿಜ ವರ್ತು. ಈ ಥರ ದೊಡ್ಡ ದೊಡ್ಡ ಆರ್ಡ್ರ್ ಹಾಕಿದ್ರೇ ವರ್ಕೌಟ್ ಆಗೋದು. ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಎಲ್ಲ ಓಕೆ. ಡಿಸ್ಟೆನ್ಸ್ ಏನು ಪೆಟ್ರೋಲ್ ಅಂದರೆ ಜಾಸ್ತಿ ಏನು ಖರ್ಚಾಗಲ್ಲ, ಬಟ್ ಅರ್ನಿಂಗ್ಸ್ ಆಗಲ್ಲ ನಮಗೆ, ಅದಕ್ಕೋಸ್ಕರ ಗೈಸ್. ಇವಾಗ ಆರ್ಡ್ರ್ ಬಿದ್ದಿರೋ ರೆಸ್ಟೋರೆಂಟ್ ಬಂದು ಲೆಫ್ಟ್ ಸೈಡ್ ಇದೆ, ಆದರೆ ನಮ್ಮ ಗೂಗಲ್ ಲೊಕೇಶನಲ್ಲಿ ರೈಟ್ ಸೈಡ್ ತೋರಿಸ್ತಿದ್ದಾರೆ.
అది ಫೇಕ್.
ಏನಾದರೂ ನಿಜವಾಗ್ಲೂ ಅಡ್ರೆಸ್ ಗೊತ್ತಿಲ್ಲದೆ ಇರೋನೋ ಇಲ್ಲ ಇನ್ ಕೇಸ್ ಏನಾದರೂ ಇದ್ರ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಇಲ್ದವ್ರು ಯಾರು ಏನಾದರೂ ಬಂದ್ಬಿಟ್ರೆ ನಿಜ ಅಷ್ಟೇ ಮುಗೀತು ಅವ್ರ ಕತೆ. ಸುತ್ತಾಡಿ ಸುತ್ತಾಡಿ ಸಾಯ್ಬೇಕಾಗತ್ತೆ. ಸೊ ಏನೇ ಗೈಸ್, ರೆಸ್ಟೋರೆಂಟ್ ಇರೋದು ಲೆಫ್ಟ್ ಸೈಡ್ ಇಲ್ಲೇ ಇಲ್ಲೇ ಇದೆ, ಆ ಕಡೆ ತೋರಿಸ್ತಿದೆ. ಯಾರಾದರೂ ಗೊತ್ತಿಲ್ಲದೆ ಇರೋನು ಸುತ್ತ ಹಾಕೊಂಡು ಅಲ್ಲೋಗಿ ನಿಂತ್ಕೊಂಡು, ಅಲ್ಲಿ ಪಾರ್ಕಿಂಗ್ ಬೇರೆ ಇಲ್ಲ, ಅದು ಮೇನ್ ರೋಡ್ ಬೇರೆ. ಈ ಥರ ಇರುತ್ತೆ ಕಷ್ಟಗಳು. ಆರ್ಡ್ರ್ ಇಸ್ಕೊಳ್ಳೋಣ. ತಿಂಗಳು ಸ್ಯಾಲ್ರಿ ಎಲ್ಲ ನಂಬ್ಕೊಂಡಿದ್ರೆ ಸಾಕಾಗಲ್ಲ ಗೈಸ್. ಇವಾಗ ಒಂದು ತಿಂಗಳು ಎಲ್ಲ ಕಷ್ಟಪಟ್ಟು ದುಡಿದು ಒಂದು ದಿನ ಸ್ಯಾಲ್ರಿ ಬರುತ್ತೆ, ಅದು ಒಂದಿನ ಎರಡು ದಿನ ನಮ್ಮ ಕೈಲಿರಲ್ಲ ಅಷ್ಟೇ. ಮಿಡಲ್ ಕ್ಲಾಸ್ ಲೈಫ್ ಇದೆಯಲ್ಲ, ಯಾರಿಗೂ ಬೇಡ ಗೈಸ್. ಹಿಂಗನ್ನೋಷ್ಟ್ರಲ್ಲಿ ಖಾಲಿ ಆಗ್ಬಿಡುತ್ತೆ. ಆ ಕಮಿಟ್ಮೆಂಟು ಅದು ಇದು ಅಲ್ಲಿಗೆ ಹೋಗ್ಬಿಡುತ್ತೆ. ನಾವು ದುಡ್ದಿರೋದೆಲ್ಲ ಎಲ್ಲಿ ಒಂದು ತಿಂಗಳು ಕಷ್ಟಪಟ್ಟು ದುಡ್ದು ಒಂದು ದಿನ ಖರ್ಚು ಮಾಡ್ಬಿಡ್ತೀವಿ, ಒಂದು ದಿನದಲ್ಲಿ ಖಾಲಿ ಆಗ್ಬಿಡುತ್ತೆ. ಸೊ ಕಷ್ಟ ಇದೆ ಗೈಸ್ ಲೈಫು. ವರ್ಷ ಪೂರ್ತಿ ಮುನ್ನೂರ ಅರವತ್ತೈದು ದಿನ ಕೆಲಸ ಮಾಡಿ ಜಸ್ಟ್ ಹನ್ನೆರಡು ದಿನ ಹನ್ನೆರಡು ಸಲ ನಮಗೆ ಸ್ಯಾಲ್ರಿ ಸಿಗುತ್ತೆ ಅಂದರೆ ಸೊ ಯೋಚನೆ ಮಾಡಿ ಯಾವ ಥರ ಇರುತ್ತೆ, ಯಾವ ಥರ ಇದೆ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಎಂಟ್ರಿ ಇದೆಯಾ? ಹಾಂ, ಫೋನ್ ನಂಬರಾ?
ಫೋನ್ ನಂಬರ್ ಬನ್ನಿ.
ಏಯ್ಟ್.
ರಾಹುಲ್ ಅಲ್ಲ? ಓಕೆ, ಓಕೆ. ಆಟೋ ಡೆಲಿವರ್ ಮಾಡಿದ್ವಿ. ಎಷ್ಟು ಕೊಟ್ಟ? ನೂರ ನಲ್ವತ್ತ್ಮೂರು. ರಿಟರ್ನು ಕೊಡ್ತಾನೆ, ಬಟ್ ಇವಾಗಲ್ಲ, ಸ್ವಲ್ಪ ದೂರ ಹೋದ್ಮೇಲೆ. ಎಸ್, ಇಷ್ಟು ದೂರ ಆರ್ಡ್ರ್ ಹಾಕಿದ್ದಾನೆ. ಆರ್ಡ್ರ್ ಹಾಕಿದ್ರೆ ಬೇಜಾರಲ್ಲ, ಬಟ್ ಈ ಸರೌಂಡಿಂಗಲ್ಲಿ ಎಲ್ಲೂ ರೆಸ್ಟೋರೆಂಟ್ಗಳಿಲ್ಲ. ಸೊ ಏನಾದರೂ ನನಗೆ ಇವಾಗ ಆರ್ಡ್ರ್ ಬರಬೇಕು ಅಂದರೆ ತಿರ್ಗಾ ಯಾವ್ದಾದ್ರು ಸಿಟಿ ಒಳಗಡೆ ಇನ್ನೂ ಒಳಗಡೆ ಬರಬೇಕು, ಕೆಂಗೇರಿ ಸೈಡು ಇಲ್ಲ ಇನ್ನೂ ಆ ಕಡೆಗೆ ಬರಬೇಕು. ಸೊ ನನ್ನ ಏನು ಮಾಡಿದ್ದಾನೆ, ಕುಂಬ್ಳುಗೂಡು ಈ ಥರ ಹಳ್ಳಿ ಸೈಡೆಲ್ಲ ಹಾಕಿದ್ರೆ ಆರ್ಡರ್ಗಳು ಬೀಳಲ್ಲ ಜಾಸ್ತಿ. ಯಾಕಂದರೆ ಅಲ್ಲೆಲ್ಲೂ ಜಾಸ್ತಿ ರೆಸ್ಟೋರೆಂಟ್ಗಳಿಲ್ಲ. ನಾನು ರೆಸ್ಟೋರೆಂಟ್ ಇರೋ ಕಡೆ ಬಂದ್ರೇ ನನಗೆ ಆರ್ಡ್ರ್ ಸಿಗೋದು, ಇಲ್ಲ ಅಂದರೆ ಅವ್ನು ಹಾಕಲ್ಲ ಆರ್ಡರು. ಎರಡು ಒಂದೇ ಕಸ್ಟಮರ್ಗಾ ಏನು? ಇಲ್ಲ, ಎರಡು ಬೇರೆ ಬೇರೆ ಕಸ್ಟಮರ್ಗೆ. ತ್ರೀ ಏಯ್ಟ್ ನೈನ್ ಏಯ್ಟ್ ಇದಾ? ಇದು ಫಸ್ಟು, ಇದು ಸೆಕೆಂಡು. ಓಕೆ, ಕಾಲ್ ಮಾಡ್ತಾಯಿದ್ದೀನಿ.
ದೊಡ್ಡ ರೇಟ್ ಹಾಕೊಂಡು ಬಳಿ ಮಗ.
ಎಲ್ಲಿರೋದು ನಿಮ್ಮ ನಿಮ್ಮ ಮನೆಯಲ್ಲಿ?
ನೈಸ್ ರೋಡ್ ಆ ಕಡೆ ನಮ್ಮನೆ ಇಲ್ಲಿ ವಿ ಬಿ ಎಸ್ ಸಿ.
ಅದೇ ಇವತ್ತು ಎಲ್ರಿಗೂ ಹಂಗೆ ದೂರ ದೂರ ಆಗ್ತಾವನೆ.
ನಾನು ಇನ್ನೊಂದು ಎರಡು ಆರ್ಡ್ರ್ ಮಾಡಿ ಹೊಂಟೋಯ್ತೀನಿ. ಆರ್ಡ್ರ್ ಮಾಡ್ಬಿಟ್ಟು ಇನ್ನೂರು ಇನ್ನೂರು ರೂಪಾಯಿ ಸಾಕು ನನಗೆ.
ಹ್ಞೂ, ಹಂಗೆ ಮಾಡಿ.
ನನಗೆ ಇನ್ಸೆಂಟಿವ್ಗೋಸ್ಕರ ಮಾಡ್ತಾ ಇದ್ದೀನಿ, ಮಿನಿಮಮ್ ಇನ್ಸೆಂಟಿವ್ ಬರುತ್ತಲ್ಲ.
ಅದೇ ಏಳು ಆರ್ಡ್ರ್ ಮಾಡಿದ್ರೆ
ಹಾಂ, ಒಂದು ಏಳು ಆರ್ಡ್ರ್ ಮಾಡ್ಕೊಂಡು ಅದು ಅದನ್ನೇ ಹೊಡೆಯಕ್ಕೆ ಬಿಡ್ತಾಯಿಲ್ಲ ಅದು ಸುಳ ಮಗ.
ಅದೇ ಎಲ್ಲ ದೊಡ್ಡ ದೊಡ್ಡ ಆರ್ಡ್ರ್ ಹಾಕ್ಬಿಟ್ಟು ದೂರ ದೂರ ಬಿಸಾಕ್ತಾವನೆ.
ಹಾಂ, ನನ್ನ ಫಸ್ಟು ಎಮ್ಮೆ ಸರಮೇಲೆ ಲೇಔಟ್ ಆಗ್ತಾ, ಅಲ್ಲಿಂದ ಕೆಂಗೇರಿ ಬಂದೆ, ಕೆಂಗೇರಿಯಿಂದ ಪ್ರಾವಿಡೆಂಟ್ ಅಂತ ಆಯ್ತು ಅಂತ ಹೊಡೆದೆ, ರೇಟ್ ಇದೆಲ್ಲ ಅಂತ ಹೊಡೆದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹಾಂ,
ತಿರ್ಗಾ ಬಂದಮೇಲೆ ಆ ಕೆಂಗೇರಿಯಿಂದ ಮುಂದೆ ಬಂದಮೇಲೆ ಆಮೇಲೆ ಯೂಟರ್ನ್ ಕೇಳ್ತವನು, ಆರ್ಡ್ರ್ ಕ್ಯಾನ್ಸಲ್ ಮಾಡೋದು.
ಏನೋ ಮಾಡ. ಹಾಂ, ಹೌದಾ?
ತಿರ್ಗಾ ಸ್ವಿಚ್ ಆಫ್ ಮಾಡ್ದೆ ಅವನೇ, ಸ್ವಿಚ್ ಆಫ್ ಮಾಡಿ ನಾನು ತಿರ್ಗಾ ಆನ್ಲೈನ್ ಬಂದೆ.
ಹಾಂ, ಅದೇ ಹದಿನೈದು ನಿಮಿಷ ಆದಮೇಲೆ ಆನ್ಲೈನ್ ಬರುತ್ತಲ್ಲ ಅದು. ಹಾಂ
ಎರಡನೇ ಸೆಕೆಂಡು ತಿರ್ಗಾ ಆನ್ಲೈನ್ ಬರ್ತದೆ.
ಹ್ಞೂ ಸರಿ ಆಯ್ತು. ಅದೇ ಹಂಗೆ ಮಾಡ್ತಾನೆ ದೂರ ದೂರ ಹಾಕ್ಬಿಟ್ಟು. ಗೈಸ್, ನಿಮ್ಗೆ ಹೇಳಿಲ್ವಾ ನಾನು ಅವಾಗಲೇ ಈ ಕೆಲಸ ಮಾಡೋಕ್ಕೆ ಹೆವಿ ತಾಳ್ಮೆ ಇರಬೇಕು. ಅಂಕಲ್ ಫುಲ್ ಟೆನ್ಷನ್ ಆಗ್ಬಿಡವ್ರೆ. ಬಟ್ ಆ ಥರ ಅವ್ನು ಆ ಥರ ಮಾಡ್ತಾನೆ ಗೈಸ್, ಏನೋ ಮಾಡೋಕ್ಕಾಗಲ್ಲ. ಅಪಾರ್ಟ್ಮೆಂಟ್ ಹತ್ರ ಬಂದ್ವಿ. ಎಲ್ಲ ಯಾವುದು ಅಪಾರ್ಟ್ಮೆಂಟು ಎಲ್ಲ ಒಂದೇ ಥರ ಐತಲ್ಲ ಅಪಾರ್ಟ್ಮೆಂಟ್ ಇಲ್ಲಿ. ಸ್ಕಂದಗಿರಿ ಎಂಕ್ಲೇವ್ ಇದೆ. ಯಾವುದಪ್ಪ ಆರ್ಡರು? ಕನ್ಫ್ಯೂಸ್ ಆಗ್ಬಿಟ್ಟು ಈ ಆರ್ಡ್ರ್ ಆರ್ಡ್ರ್ ಮಿಕ್ಸ್ ಆಗ್ಬಿಟ್ಟದ. ಆಮೇಲೆ ಯಾವ್ದಾರ ನಾಯಿ ಇರುತ್ತೆ ಅಂತ ಭಯ ಅಷ್ಟೇ ಮೆಟ್ಲು ಹತ್ಕೊಂಡು ಹೋಗೋಕ್ಕೆ.
ಎರಡೈತೆ ಸ್ಕಂದಗಿರಿ, ಅಲ್ಲೊಂದೈತೆ, ಇದು ಸ್ಕಂದಗಿರಿ. ಫಸ್ಟು ನಾವು ಇಲ್ಲೇ ನೋಡೋಣ. One zero one one zero one one zero two ಇದೆ, ಚೆಕ್ ಮಾಡೋಣ. ಮಿಸ್ ಆಗಿ ಯಾವ್ದಾದ್ರು ಬಂದಿದ್ರೆ ಅಷ್ಟೇ. ಓಕೆ ಸರ್, ಸದ್ಯ ಕರೆಕ್ಟಾಗಿರೋ ಅಪಾರ್ಟ್ಮೆಂಟ್ಗೆ ಬಂದಿದ್ದೀನಿ, ಇಲ್ಲಾಂದರೆ ಎಲ್ಲೂ ಅಲ್ಲೂ ಹೋಗಿ ಸುಸ್ತಾಗ್ಬಿಟ್ಟಿರೋದು. ಇದ್ದಾರೆ ಲೊಕೆ ಫೈಜಲ್ ಖಾನ್ ಅಲ್ಲ? ಓಕೆ. ಸೊ ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಓಕೆ, ಇವತ್ತಿನ ನಂದು ಅರ್ನಿಂಗ್ಸ್ ಬಂದು ಗೈಸ್, ಒಂಬತ್ತು ಆರ್ಡರ್ ಮಾಡಿದ್ದೀನಿ, ನಾಲ್ಕು ಅವರ್ ಲಾಗಿನ್ ಇದ್ದೀನಿ. ಸಿಕ್ಸ್ ನೈಂಟಿ ತ್ರೀ ಪ್ಲಸ್ ಐವತ್ತು ರೂಪಾಯಿ ಇನ್ನೂ ಇನ್ಸೆಂಟಿವ್ ಕೊಟ್ಟಿಲ್ಲ ಇವತ್ತಿಂದು. ಆ, ಅದೆಲ್ಲ ಸೇರಿ five seven hundred and forty three rupees ಆಗುತ್ತೆ ಗೈಸ್. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಓಕೆ, ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಗೈಸ್.